ನಾನಿನಗ. ಯಾವ ನದಿಯಿಂದ ಶಂಖ ಮುತ್ತು ಚಿಪ್ಪುಗಳು ಮುಂತಾದವುಗಳು ಸಿಗುತ್ತವೆ ಅಂತ ಕೇಳಿದ್ದಾರೆ. ತಾಮ್ರಪರ್ಣಿ ನದಿಗಳಿಂದ. ಆ ಆ ಚಂದುಳ್ಳ ಚಲವಿ ಎರಡು ಹೆಂಡ್ರ ನಿಮಗ ಮದವಿ ಮಾಡಿದ್ರ ಸರಿಯಾಗಿ ಮಲ್ಕೊಂಡ ಸಂಸಾರ ಮಾಡ್ಲಿಲ್ಲ ಇವ ಹೆಂಡರ ಮಗ್ಗಲದಾಗ. ಅಲ್ಲಿ ಏನಾಗಿರ್ತೈತಂದ್ರ ಮದಿವ್ಯಾಗಿಂದ ಬ್ಯಾಟಿ ಆಡಾಕಂತ ಹೋಗಿರ್ತಾನ ಪಾಂಡುರಾಜ ಅಡವ್ಯಾಗ. ಆ ಅಡವಿ ಒಳಗ ಕಿಂದ ಮುರುಸಿ ಕಿಂದ ಮುರುಸಿ ಹೆಂಡತಿ ಅಂದ್ರ ಮಠ ಮಠ ಮಧ್ಯಾಹ್ನದಾಗ ನಾವು ಮನುಷ್ಯ ರೂಪವನ್ನು ತಾಳಿ ಸಂಭೋಗ ಮಾಡುವುದು ತಪ್ಪಂತಂದ ಜಿಂಕಿ ರೂಪವನ್ನ ತಾಳಿ ಸಂಭೋಗ ಮಾಡ್ತಿರ್ತಾರ. ಅವಾಗಿ ಪಾಂಡುರಾಜ ಹೋಗಿ ಒಂದು ಜಿಂಕಿ ಕೊಲತಾನ. ಅವಾಗ ಜಿಂಕಿ ಸಾಯಿ ಹೊತ್ನಾಗ ಏನಂತ ಶಾಪ ಕೊಡ್ತೈತಂದ್ರ, ನಾನು ನನ್ನ ಹೆಂಡತಿ ಹೆಂಗ ನಾವು ಸಂಭೋಗ ಮಾಡುವಾಗ ನನ್ನ ಬಾಣ ಹೊಡೆದು ನೀ ಕೊಂದೆಲ್ಲ, ನಾಳೆ ನೀನು ನಿನ್ನ ಹೆಂಡತಿನ ಮುಟ್ಟಿದ್ರ ನಿನಗ ಸಾವು ಬರ್ಲಿ ಅಂತ ಜಿಂಕಿ ಪಾಂಡುರಾಜಾಗ ಶಾಪ ಕೊಟ್ಟಾಗ ಮನಿಯಾಗ ಎರಡು ಹೆಂಡ್ರು ಇದ್ರು. ಇವ ಒಂದು ದಿನ ಕರ್ಕೊಂಡ ಮಲಗ್ಲಿಲ್ಲ ಅವ್ರನ್ನ ಮಂಚದ ಮ್ಯಾಗ.
ಮಂಚದ ಮ್ಯಾಗ.
ಅವಾಗ ಗಂಡ ಹೆಂಡತಿದ ಮನಿ ಒಳಗ ಸಮಸ್ಯೆ ಏನಾಗಿರ್ತೈತಿ ಅಂತ ಸ್ಟೋರಿ ಒಂದು ಕೇಳ. ಏ ಮುಟ್ಟಿ ಮುಟ್ಟಿ ಮಾಡಲಿಲ್ಲ,
ಮೊಟ್ಟೆ ಮೊಟ್ಟೆ ಮಾಡಲಿಲ್ಲ,
ಇವಂದು ಹೊಟ್ಟಿ ಹೊಟ್ಟಿ ಕೊಡಲಿಲ್ಲ,
ಹೊಟ್ಟೆ ಹೊಟ್ಟೆ ಕೊಡಲಿಲ್ಲ,
ಇವನ ರಟ್ಟ್ಯಾಗ ಒಟ್ಟ ಕಸವಿಲ್ಲ, ಇವ ಗಂಡಸ ಹೌದಲ್ಲ, ಗಂಡಸರು ಮರ್ಯಾದೆ ಕಳೆದೆಲ್ಲ. ಚಾಲ ನೌಕರಿ ಇಲ್ಲದಾವ ಹೊಲದಾಗ ಚಾಕ್ರಿ ಮಾಡಾವ.
ಜೋಡೆತ್ತ.
ಗುರುಸಿದ್ದನ ಎರಡ್ ಎತ್ತ ಕಟ್ಟೇನ ಎಕರೆ ಹೊಲ ಇದ್ದಾವ. ಆ ಚಾಲಿಗೆ ಒಂದು ಹಾಡ ಮನೋಜ, ಹಾಡಗಲಿ ಹರಿಗ್ಯಾಡಾಕ ಬಿಟ್ಟಿ ಹೆಂಡರನ ಈ ಕಡೆಗೆ ಕಳಿಸಿ ಪಡದೆ ಎಲ್ಲಿ ಮಕ್ಕಳನ. ಹಾಡಗಲಿ ಹರಿಗ್ಯಾಡಾಕ ಬಿಟ್ಟಿ ಹೆಂಡರನ ಈ ಕಡೆಗೆ ಕಳಿಸಿ ಪಡದೆ ಎಲ್ಲಿ ಮಕ್ಕಳನ.
ಏ ಮುಟ್ಟಿ ಮುಟ್ಟಿ ಮಾಡಲಿಲ್ಲ, ಹೊಟ್ಟಿ ಹೊಟ್ಟಿ ಕೊಡಲಿಲ್ಲ, ನಿನ್ನ ರಟ್ಟ್ಯಾಗ ಒಟ್ಟ ಕಸವಿಲ್ಲ, ನೀ ಗಂಡಸರೋಗಲ್ಲ, ಹುಡುಗರ ಮರ್ಯಾದೆ ಕಳೆದಲ್ಲ. ಹಾಡಾಗಲಿ ಹರಿಗಾಡಾಕ ಬಿಟ್ಟಿ ಅಂದ್ರ ಮಂದಿ ಕಡೆಗೆ ಕಳಸಿ ಬಿಡದೆ ಎಲ್ಲೋ ಮಕ್ಕಳನ. ಹಾಡಾಗಲಿ ಹರಿಗಾಡಾಕ ಬಿಟ್ಟಿ ಅಂದ್ರ ಮಂದಿ ಕಡೆಗೆ ಕಳಸಿ ಬಿಡದೆ ಎಲ್ಲೋ ಮಕ್ಕಳನ. ನೋಡ, ಬಾಳ ಹಾಸ್ಯವಾಗಿ ವಾದ ಮಾಡ್ಕೊಂತ ಕುಂದ್ರಾಕ ಈ ಗ್ರಾಮದೊಳಗ ಅಂತ ಚಾನ್ಸ್ ನನಗೂ ಇಲ್ಲ, ನಿನಗೂ ಇಲ್ಲ. ಈ ಎಟ್ಟಿರ್ತ ದಾಟ್ರಾಗ ಬಾಳೆ ಮಾಡ್ಕೊಂಡು ಹೋಗ್ಬೇಕ. ಹೆಚ್ಚು ಕಡಿಮೆ ಮಾತಾಡಿದ್ರೆ ಇಲ್ಲಿ ನಡೆಯುವಂಗಿಲ್ಲ. ಅದಕ್ಕ ಅದ ಹಾಸಿಗಿದ್ದಷ್ಟ ಕಾಲ್ ಚಾತ್ ಅಂತ ಹೇಳ್ಯಾರೇನ್ ಹಿರಿಯಾರ್ ಹೇಳ್ಯಾರಲ್ಲ, ಅಷ್ಟ ನಂದು ನಿಂದು ಕೆಲಸ ಇವತ್ತ. ಇವನ್ ಹೆಂಡತಿ ಕುಂತಿ ಕೂಡ ಸೂರ್ಯದೇವ ಕೂಡ ಕುಲನಾಟು ಗಂಡನ ಕರಿಕಿ ಆವಾಗೌಡ. ಇವನ್ ಹೆಂಡತಿ ಕುಂತಿ ಕೂಡ ಜನದೇವ ಜನ ಕೂಡ ಕುಲನಾಟು ಗಂಡನ ಕರಿಕಿ ಬಿಡತೈ ಆವಾಗೌಡ. ಸಾಕಣ್ಣು ತನ ಬಿಟ್ಟಿಲ್ಲ, ತಪ್ಪ ತಿಳಿ ಬ್ಯಾಡವ ಮುಟ್ಟಿಲ್ಲ, ಅವ ಯುಧಿಷ್ಠಿರ ನಿನಗಂತೂ ಹುಟ್ಟಿಲ್ಲ, ಪಾಪ ನಿನಗದು ಗೊತ್ತಿಲ್ಲ. ಅಂದ್ರ ಐದು ಮಂದಿ ಹುಟ್ಟಿದ್ರು ಐದು ಮಂದಿ ಒಬ್ಬೊಬ್ಬಂಗ ಹುಟ್ಟ್ಯಾರ ಇವ್ರು. ಯಾರು? ಪಾಂಡವ್ರ ಐದು ಮಂದಿನೂ ತಂದಿ ಹುಟ್ಟೇನೇ ಇಲ್ಲ. ಹಾಡ ಹಗಲಿ ಹರಗ್ಯಾಡಾಕ ಬಿಟ್ಟಿ ಅಂದ್ರನ ಮಂದಿ ಕಡೆಗೆ ಕಳಸಿ ಬಿಡದೆ ಎಲ್ಲೋ ಮಕ್ಕಳನ. ಹಾಡ ಹಗಲಿ ಹರಗ್ಯಾಡಾಕ ಬಿಟ್ಟಿ ಅಂದ್ರನ ಮಂದಿ ಕಡೆಗೆ ಕಳಸಿ ಬಿಡದೆ ಎಲ್ಲೋ ಮಕ್ಕಳನ. ಏ ಎಷ್ಟಕ್ಕ ಹಿಂಗಾದ್ರ ಹೆಂಗ, ಮುಂದ ಇನ್ನ ಐತ್ರಿ ಭುಜಂಗ, ಮಾಡ್ಯಾರ ಬಾಳ ಮಂದಿ ಸಂಗ, ಹೇಳ್ತೇನೆ ಕೇಳಕತಿ ಹೇಳ್ದಂಗ.
ಏ, ಇಷ್ಟಕ್ಕ ಹಿಂಗ ಮುಂದೆ ಇನ್ನ ಐತಿ ಭುಜಂಗ. ಮಾಡ್ಯಾರ ಬಾಳ ಮಂದಿ ಸಂಗ, ಹೇಳ್ತೀನಿ ಕೆಳಗದ್ದಿ ಹೇಳ್ದಂಗ. ಹುಟ್ಟಾರ ಪಾಂಡವರ ಐದ್ ಮಂದಿ, ನೀ ಆಗ್ಲಿಲ್ಲ ಒಬ್ಬರಿಗೂ ತಂದಿ. ಹುಟ್ಟಾರ ಪಾಂಡವರ ಐದ್ ಮಂದಿ, ನೀ ಆಗ್ಲಿಲ್ಲ ಒಬ್ಬರಿಗೂ ತಂದಿ. ನೀ ಗಂಡ.